Hi friends, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇಷ್ಟಪಟ್ಟು ತಿನ್ನೋ ಒಂದು ಸ್ಟ್ರೀಟ್ ಫುಡ್ ರೆಸಿಪಿ ಅಂತಂದರೆ ಮೋಮೋಸ್ ಅಲ್ವಾ? ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು 1 ಕಪ್ಪಷ್ಟು ಗೋಧಿ ಹಿಟ್ಟಿಗೆ ಒಂದು ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ನೀರು ಹಾಕಿಬಿಟ್ಟು ಚಪಾತಿ ಹಿಟ್ಟನ್ನ ಯಾವ ಥರ ಕಲಿಸ್ಕೋತೀವಲ್ಲ ಅದೇ ರೀತಿ ಕಲಿಸ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಹೆಲ್ದಿ ವರ್ಷನ್ ಆಫ್ ಮೋಮೋ ತೋರಿಸ್ತಾ ಇರೋದ್ರಿಂದ ಈ ಮೋಮೋಸ್ಗೆ ಗೋಧಿ ಹಿಟ್ಟು ಯೂಸ್ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ಮೈದಾ ಹಿಟ್ಟು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾವು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ನೆನ್ಕೊಳ್ಳೋಕ್ಕೆ ಬಿಡೋಣ. ಒಂದು 10ರಿಂದ 15 ನಿಮಿಷ ಹಿಟ್ಟು ನೆನ್ಕೊಳ್ಳಿ. ಮೀನ್ವೈಲ್ ನಾವಿಲ್ಲಿ ಒಳಗಡೆ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನೊಂದು ಸ್ವಲ್ಪ ಬಾಣಲೆನಲ್ಲಿ ಒಗ್ಗರಣೆಗೆ ಅಂತ ಎಣ್ಣೆ ಹಾಕೊಂಡ್ಬಿಟ್ಟು ಸಾಸಿವೆ ಜೀರಿಗೆ ಒಗ್ಗರಣೆ ಕೊಡ್ಕೋತಾ ಇದ್ದೀನಿ. ಜೊತೆಗೆ ಸಣ್ಣದಾಗಿ ಹೆಚ್ಚಿರೋ ಆನಿಯನ್ಸ್ ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮೋಮೋಸ್ಗೆ ಯಾವಾಗಲೂ ಅಷ್ಟೇ ಸ್ಟಫಿಂಗಿಗೆ ನೀವು ಏನೇ ಯೂಸ್ ಮಾಡಿದ್ರೂ ಸಣ್ಣದಾಗಿ ಹೆಚ್ಕೋಬೇಕು, ಆವಾಗಲೇ ಆ ರುಚಿ ತುಂಬ ಚೆನ್ನಾಗಿ ಬರೋದು. ಸೊ ಇಲ್ಲಿ ನಾನು ಸ್ವಲ್ಪ ಹಿಂಗು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ, ಜೊತೆಗೆ ಬೇರೆ ತರಕಾರಿಗಳನ್ನು ಹಾಕೋತಾ ಇದ್ದೀನಿ. ಎಲ್ಲ ಕ್ಯಾರೆಟ್, ಸ್ವಲ್ಪ ಬೀನ್ಸ್, ಜೊತೆಗೆ ಮೋಮೋಸ್ ಅಂದರೆ ಕ್ಯಾಬೇಜ್ ಇರಲೇಬೇಕು. ಕ್ಯಾಬೇಜ್ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಎಲ್ಲದನ್ನು ಬೇಯಿಸ್ಕೋತಾ ಇದ್ದೀನಿ. ತರಕಾರಿ ಸಣ್ಣದಾಗಿ ಹೆಚ್ಚಿರೋದ್ರಿಂದ ತುಂಬ ಬೇಗನೆ ಬೇಯುತ್ತೆ ಕೂಡ. ಆದರೆ ನೀವು ತರಕಾರಿಗಳನ್ನ ಸಣ್ಣದಾಗಿ ಹೆಚ್ಕೊಂಡ್ರೆ ಮಾತ್ರ ಟೇಸ್ಟ್ ಬರುತ್ತೆ. ಸೊ ಆದಷ್ಟು ಚಾಪರ್ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಇದೆಲ್ಲ ಬೆಂದಾದಮೇಲೆ ಕೊನೆಗೆ ಒಂದು ಸ್ವಲ್ಪ ಉಪ್ಪು, ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಪೆಪ್ಪರ್ ಪೌಡರ್ ಹಾಕೋದ್ರಿಂದ ಖಾರನೂ ಬರುತ್ತೆ, ಆದರೆ ಎಲ್ಲ ವೆಜ್ಜೀಸ್ದು ಕಲರ್ ಕೂಡ ಅಷ್ಟು ಚೆನ್ನಾಗಿ ನಮಗೆ ಸ್ಟಫಿಂಗಲ್ಲಿ ಕಾಣುತ್ತೆ ಕೂಡ. ಇಷ್ಟೇ. ಸೊ ಹಿಟ್ಟು ನೆನೆಯೋಷ್ಟೊತ್ತಿಗೆ ನಮ್ಮ ಸ್ಟಫಿಂಗ್ ಕೂಡ ರೆಡಿಯಾಗಿದೆ. ಇನ್ನೇಕೆ ತಡ, ಇದನ್ನು ಒಂದು ಸಣ್ಣ ಸಣ್ಣದಾಗಿ ಚಪಾತಿ ಯಾವ ಥರ ಮಾಡ್ತಾರಲ್ಲ ಅದೇ ರೀತಿಯ ಬಾಲ್ಗಳನ್ನ ಇನ್ನೂ ಸಣ್ಣದಾಗಿ ಮಾಡ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ಲಟ್ಟಿಸ್ಕೊಂಡ್ಬಿಟ್ಟು ನಾವು ಸ್ಟಫಿಂಗ್ನ ಹಾಕೋಬಹುದು. ಸೊ ಹಾಕ್ಕೊಂಡು ಸ್ಟೀಮ್ ಮಾಡ್ಕೊಂಡ್ಬಿಟ್ರೆ ಸ್ಟೀಮ್ಡ್ ಮೋಮೋಸ್ ರೆಡಿ ಆಗಿಬಿಡುತ್ತೆ. ಆದರೆ ಈ ಮೋಮೋಸ್ನ ತಂದೂರಿ ಮೋಮೋಸ್ ಆಗು ಮಾಡ್ಬೋದು, ಫ್ರೈಡ್ ಮೋಮೋಸ್ ಆಗು ಮಾಡಬಹುದು, ಇನ್ನೂ ಚೆನ್ನಾಗಿ ಇರುತ್ತೆ. ಫ್ರೈಡ್ ಮೋಮೋಸ್ ಅಂತಂದರೆ ಸ್ವಲ್ಪ ಆಯ್ಲಿ, ಅದರ ಥರ ಅನ್ಹೆಲ್ದಿ ಅನ್ನೋ ಒಂದೇ ರೀಸನ್ಗೆ ನಾನಿಲ್ಲಿ ಸ್ಟೀಮ್ ಮಾಡಿ ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ನೀವು ಆ ರೀತಿ ಕೂಡ ಮಾಡ್ಕೋಬಹುದು. ನಾನು ಇಲ್ಲಿ ಸೇಮ್ ಮೋದ್ಕ ಯಾವ ಥರ ಫಿಲ್ ಮಾಡಿ ನಾವು ಮಡಚ್ತೀವಲ್ಲ ಅದೇ ರೀತಿಯಾಗಿ ಸಿಂಪಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಬೇರೆ ರೀತಿಯ ಮೋಮೋಸ್ ಯಾವ ಥರ ಫೋಲ್ಡ್ ಮಾಡಬೇಕು ಅಂತ ಏನಾದರೂ ಬೇಕಿದ್ದರೆ ಆ ಟಿಪ್ಸ್ಗೋಸ್ಕರ ಕಮೆಂಟ್ ಮಾಡಿ, ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೋಡಿ ಎಷ್ಟು ಸೂಪರಾಗಿ ನಮ್ಮ ಮೋಮೋಸ್ ರೆಡಿಯಾಗಿದೆ. ಸೊ ಇದನ್ನು ನಾನು ಒಂದು 10ರಿಂದ 12 ನಿಮಿಷ ಯಾವ ಥರ ಇಡ್ಲಿ ಬೇಯಿಸ್ಕೊತಿರಲ್ಲ ಆ ರೀತಿ ಬೇಯಿಸ್ಕೊಂಡ್ರೆ ಸೂಪರಾಗಿರೋ ಮೋಮೋಸ್ ರೆಡಿ ಆಗುತ್ತೆ. ಇದನ್ನು ಸ್ನ್ಯಾಕ್ಸ್ಗೆ ಅಥವಾ ಬ್ರೇಕ್ಫಾಸ್ಟ್ಗೆ ಟ್ರೈ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಟೊಮ್ಯಾಟೊ ಕೆಚಪ್ ಇಲ್ಲ ರೆಡ್ ಚಿಲ್ಲಿ ಸಾಸ್ ಜೊತೆ ಸೂಪರಾಗಿರುತ್ತೆ ಕಾಂಬಿನೇಷನ್. ಸೊ ಹೇಗೆ ಬಂತು ಅಂತ ನನಗೆ ತಿಳಿಸೋದು ಮಾತ್ರ ಮರಿಬೇಡಿ. Thank you for watching. Please like, share and subscribe.